ರಾಯಭಾಗ್ ವರದಿ. ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ಆಯೋಗದ ನಿರ್ಧಾರವನ್ನು ವಿರೋಧಿಸಿ ಬೃಹತ್ ಪ್ರತಿಭಟನೆ. ನ್ಯಾಯಮೂರ್ತಿ ಎಚ್.ಎನ್. ನಾಗಮೋಹನ್ ದಾಸ್ ರವರ ಆಯೋಗದ ನಿರ್ಧಾರವನ್ನು ವಿರೋಧಿಸಿ ಛಲವಾದಿ ಬಂಧುಗಳು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಮೂರ್ತಿಗೆ ಮಾಲಾರ್ಪಣೆ ಮಾಡುವ ಮೂಲಕ ರಾಯಬಾಗ್ ತಹಶೀಲ್ದಾರ್ ಕಚೇರಿಯವರೆಗೆ ಬೃಹತ್ ಪ್ರತಿಭಟನೆ. ಮಾನ್ಯ ತಹಶೀಲ್ದಾರ್ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಇವರಿಗೆ ಛಲವಾದಿ ಸಮಾಜದ ವತಿಯಿಂದ ಮನವಿ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ನಾಮದೇವ್ ಕಾಂಬ್ಳೆ, ಶ್ರಾವಣ್ ಕಾಂಬ್ಳೆ, ದಿಲೀಪ್ ಪಾಯನ್ನವರ್, ರಮೇಶ್ ಕಾಂಬ್ಳೆ, ಅಮಿತ್ ಮಾಳ್ಗೆ, ಅಶೋಕ್ ಶಿಂಗೆ, ಗಂಗಾಧರ್ ಕಾಂಬ್ಳೆ, ಚೈತನ್ಯ ಕಾಂಬ್ಳೆ, ಮಹಾದೇವ್ ಕಾಂಬ್ಳೆ, ಲೋಕೇಶ್ ಕಾಂಬ್ಳೆ, ರಾಘವೇಂದ್ರ ಸಿಂಪಿ, ಉತ್ತಮ್ ಕಾಂಬ್ಳೆ, ಮಂಜುನಾಥ್ ಕಾಂಬ್ಳೆ, ಪ್ರೇಮ್ ಸಾನೆ, ಮಹಾಂತೇಶ್ ಕಾಂಬ್ಳೆ, ವಿನಾಯಕ್ ಕಾಂಬ್ಳೆ, ಉತ್ತಮ್ ಕಾಂಬ್ಳೆ, ಬಾಬುರಾವ್ ನಡೋಣಿ, ವಿದ್ಯಾಧರ್ ಕಾಮ್ತೆ, ಕೃಷ್ಣ ಗಸ್ತೆ, ಮಹಾದೇವ್ ಇಟ್ಕರೆ, ಪ್ರಶಾಂತ್ ಕಾಂಬ್ಳೆ, ವಸಂತ್ ಅಲಕನೂರ್, ಪ್ರೇಮ ಸಾನೆ ಇನ್ನುಳಿದ ಛಲವಾದಿ ಮುಖಂಡರು ಭಾಗಿಯಾಗಿದ್ದರು. Bureau report Amar N Kamble, Amaravahini Kannada news, Raibag.
ನಾವು ಯಾರೂ ಆಸ್ಪದ ಕೊಡಬಾರದು. ಇದು ಯಾವುದೋ ಒಂದು ಸಂಘಟನೆಗಾಗಲಿ, ಯಾವುದೋ ಒಂದು ಪಕ್ಷಗಳ ಸಂಬಂಧ ಆಗಲಿ, ಇಡೀ ಹೊಲೆಯ ಸಮುದಾಯಕ್ಕೆ ಎಲ್ಲ ಸಂಬಂಧ ಐತಿ. ಇಲ್ಲಿ ಇವತ್ತು ನಾವು ಮನವಿ ಕೊಟ್ಟು ಬುಧವಾರ ದಿವಸ ನಾವು ಜಿಲ್ಲಾ ಮಟ್ಟದಾಗ ದೊಡ್ಡ ಪ್ರಮಾಣದಲ್ಲಿ ಬೆಳಗಾವಿಯಲ್ಲಿ ಮಾಡೋದು. ಇಲ್ಲಿ ಏನು ಸೇರಿದಾರಲ್ಲ, ಇದಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಬೆಳಗಾವಿಯಲ್ಲಿ ಸೇರಿ ನಮ್ಮ ಶಕ್ತಿ ಪ್ರದರ್ಶನ ಮಾಡಬೇಕಾಗೈತಿ. ಒಂದು ಮನೆಗೆ ನಾವು ಒಂದು ಒಬ್ಬೊಬ್ಬರ ಬರೋದಕ್ಕಿಂತ ಬಿ ನಾಲ್ಕು ನಾಲ್ಕು ಮಂದಿ ಬಂದ್ರೆ ಇನ್ನೂ ನಮ್ಮದು ಎಷ್ಟು ಐತಿ ಜನಸಂಖ್ಯೆ ತೋರಿಸ್ಬೇಕಾಗಿತ್ತು. ನಾವು ಎಲ್ಲೋ ಎಲ್ಲರೂ ಒಂದು ಕೂಡಿ ಮೊನ್ನೆ ಏನು ಜನಸಂಖ್ಯೆ ಸರ್ವೆ ಮಾಡತ್ತಿರಲ್ಲ, ಅವಾಗ ನಾವು ಮುಖಂಡರು ಎಲ್ಲರೂ ಕೂಡಿ ಕಿಶನ್ ನಾವು ಸ್ವಲ್ಪ ತಪ್ಪು ಮಾಡಿದೆವು. ಅವ್ರ ಮನೆ ಮನೆಗೆ ಹೋಗಿ ಕಿಶನ್ ಮಾಡಿದ್ರೆ ನಾವು ಯಾರೂ ಮಾಡಲಿಲ್ಲ. ನಾವು ಎಲ್ಲ ಅಧಿಕಾರಿಗಳ ಮೇಲೆ ಬಿಟ್ಟುಕೊಟ್ಟು ಅಧಿಕಾರಿಗಳು ಎಲ್ಲ ಸರಿಪಡಿಸ್ತಾರೆ ಅಂತ ಹೇಳಿದ್ವು. ಆದ್ರೆ ಅಧಿಕಾರಿಗಳನ್ನು ಸರಿಪಡಿಸಲಿಲ್ಲ. ಅಧಿಕಾರಿಗಳು ಎಲ್ಲೇ ಒಂದೇ ಸಮುದಾಯಕ್ಕೆ ಸೇರಿದಂಗೆ ಮಾಡಿ ಕಿಶನ್ ಅದು ಅವರಿಗೆ ಮೀಸಲಾತಿ ಹೆಚ್ಚು ಮಾಡಿ ನಮ್ಮ ಒಳ್ಳೆಯ ಸಮುದಾಯಕ್ಕೆ ಮೀಸಲಾತಿ ಕಮ್ಮಿ ಮಾಡಿದರು. ಇದನ್ನು ನಾವು ಪ್ರತಿಯೊಬ್ಬರು ಇದನ್ನು ವಿರೋಧ ಮಾಡಬೇಕಾಗೈತಿ. ಈ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಭೀಮ್.
ಒಳ ಮೀಸಲಾತಿ ಹೇಗೆ ಸದಸ್ಯ ವಿಚಾರಣೆ ದಿನಾಂಕ 2000 ಆಯೋಗವು ದಿನಾಂಕ ಸರ್ಕಾರಕ್ಕೆ ಸಲ್ಲಿಸಿದ ಬಲಗೈ ವರದಿಯ ಪರಿಶಿಷ್ಟ ಜಾತಿ ಬಲಗೈ ಸಮುದಾಯಕ್ಕೆ ಸೇರಿದ ಬಲಗೈ ಭವನ ಜಾತಿಗಳ ಎಡಗೈ ಪಂಗಡಕ್ಕೆ ಸೇರಿರುವುದಲ್ಲದೆ ಸಮುದಾಯಕ್ಕೆ ಸೇರಿದ ಇನ್ನೂ ಹಲವು ಜಾತಿಗಳನ್ನು ಅತ್ಯಂತ ಹಿಂದುಳಿದ ಜಾತಿಗಳ ಗುಂಪಿಗೆ ಸೇರಿಸಿ ಬಲಗೈ ಸಮುದಾಯದ ಜನಸಂಖ್ಯೆಯನ್ನು ಉದ್ದೇಶಪೂರ್ವಕವಾಗಿ ಕಡಿಮೆ ಮಾಡಿರುತ್ತಾರೆ ಅಂತ ಮನವಿ ನೀಡಿರುತ್ತಾರೆ. ಈ ಮನವಿಯನ್ನು ಜಿಲ್ಲಾಧಿಕಾರಿ ಮುಖಾಂತರ ಬೇಗನೆ ಮಾನ್ಯ ಮುಖ್ಯಮಂತ್ರಿಯವರಿಗೆ ಕಳಿಸಿಕೊಡ್ತಾರೆ.
ತಾವೆಲ್ಲ ಸುಮಾರು 6 ತಿಂಗಳಿಂದ ಗಮನಿಸಿರ್ಬೋದು, ಯಾವ ಒಂದು ಸಮುದಾಯ 1975ರಿಂದ ಇಲ್ಲಿವರೆಗೂ ನಮ್ಮ ಒಂದು ಬಲಗೈ ಸಮುದಾಯಕ್ಕೆ ಯಾವ ಒಂದು ಸಂವಿಧಾನಿಕ ಪ್ರಾತಿನಿಧ್ಯ ಅಂದ್ರೆ ರಾಜಕೀಯವಾಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಸಾಮಾಜಿಕವಾಗಿರ್ಬೋದು, ಮತ್ತು ಭೂಮಿ ಹಂಚಿಕೆಯಲ್ಲಿ ಆಗಿರ್ಬೋದು, ಈ ಎಲ್ಲ ಕ್ಷೇತ್ರಗಳಲ್ಲಿ 1975ರಿಂದ ಹಿಡ್ಕೊಂಡು ಇಲ್ಲಿ ತನಕ ಯಾವ ಒಂದು ಬಲಾಢ್ಯ ಸಮುದಾಯಕ್ಕೆ ಎಲ್ಲ ರಂಗಗಳಲ್ಲಿ ಪ್ರಾತಿನಿಧ್ಯ ಸಿಗಬೇಕಾಗಿದ್ದು ಆ ಒಂದು ಪ್ರಾತಿನಿಧ್ಯ ಸಿಗ್ತಾ ಇಲ್ಲ. ಆದ್ರೂ ಕೂಡ 1975ರಲ್ಲಿ ನಮ್ಮ ಒಂದು ಸಮುದಾಯ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದಂತಹ ಸಮುದಾಯವಾಗಿತ್ತು. ಆದ್ರೆ ಪ್ರಸ್ತುತವಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ವರದಿಯ ಪ್ರಕಾರ ನಮ್ಮ ಸಮುದಾಯವನ್ನು ಅಂಕಿಅಂಶಗಳನ್ನ ಬಹಳಷ್ಟು ಕಡಿಮೆ ಮಾಡಿ ಸುಮಾರು 7ರಿಂದ 8 ಲಕ್ಷದವರೆಗೆ ನಮ್ಮ ಒಂದು ಅಂಕಿಅಂಶಗಳು ಕಡಿಮೆ ಮಾಡಿದ್ದಾರೆ. ಆದ ಕಾರಣ ಆ ಒಂದು ಸಮುದಾಯ ಯಾವ ರೀತಿ ತಮ್ಮ ಅಂಕಿಅಂಶಗಳನ್ನ ಹೆಚ್ಚಿಗೆ ಮಾಡಿಕೊಳ್ಳಿಕ್ಕೆ ಯಾವ ರೀತಿ ತಮ್ಮ ತಳಮಟ್ಟದಿಂದ ಅವರೇನು ಶ್ರಮಿಸಿದ್ರು, ಅದೇ ರೀತಿಯಾಗಿ ನಮ್ಮ ಒಂದು ಸಮುದಾಯವನ್ನು ಕೂಡ ನಮ್ಮ ಒಂದು ಜಾತಿಯ ಒಂದು ಅಸ್ಮಿತೆಯನ್ನು ಕಾಪಾಡಿಕೊಳ್ಬೇಕಾದ್ರೆ ತಾವೆಲ್ಲರೂ ಕೂಡ ಒಟ್ಟಿಗೆಯಾಗಿ ನಮ್ಮ ಒಂದು ಶಕ್ತಿ ಪ್ರದರ್ಶನ ಮಾಡಿ ಈ ವರದಿಯನ್ನು ತಿರಸ್ಕಾರ ಮಾಡಿ ಮತ್ತೊಮ್ಮೆ ಈ ಒಂದು ಸರ್ವೆಯನ್ನು ಪರಿಶೀಲಿಸಿ ಇದನ್ನು ತಿರಸ್ಕಾರ ಮಾಡಬೇಕು. ಸಂಪುಟ ಸಭೆ ತಾವೆಲ್ಲರೂ ಕೂಡ ಸಂಪುಟ ಸಭೆಯಲ್ಲಿ ಅಂಗೀಕೃತ ಆಗದಂತೆ ನಾವೆಲ್ಲರೂ ಸ್ಥಳೀಯರು ಎಲ್ಲರೂ ಒಟ್ಟಾಗಿ ಇದಕ್ಕೆ ಶ್ರಮಿಸಬೇಕು ಅಂತ ವಿನಂತಿಸ್ಕೊತೀನಿ.